ಕಾಯಕವೇ ಕೈಲಾಸ. ಸನ್ಮಾನ ದೊಡ್ಡದಲ್ಲ, ಸಂಸ್ಕಾರ ದೊಡ್ಡದು. ಹಣ ದೊಡ್ಡದಲ್ಲ, ಗುಣ ದೊಡ್ಡದು. ಬಸವ ಜಯಂತಿಯ ಶುಭಾಶಯಗಳು. ಇವತ್ತು ಬಸವ ಜಯಂತಿ ಮತ್ತು ಅಕ್ಷಯ ತೃತೀಯ ಆಗಿರೋದ್ರಿಂದ ಮನೆಯಲ್ಲಿ ಸ್ವಲ್ಪ ಬೇಗ ಎದ್ದು ಪೂಜೆ ಎಲ್ಲ ನಡೀತಾ ಇದೆ. ಅಕ್ಷಯ ತೃತೀಯದ್ದು ವಿಶೇಷತೆ ಏನಂದರೆ, ಕೆಲವರು ಹೊಸ ಮಡಿಕೆ ತಂದು ಮಾಡ್ತಾರೆ, ಆದರೆ ನಮ್ಮ ಕಡೆ ಆ ಥರ ಮಡಿಕೆಲೆಲ್ಲ ಏನು ಪೂಜೆ ಮಾಡೋದಿಲ್ಲ. ಒಂದು ಬಿಳಿ ಬಟ್ಟೆಗೆ ಅರಿಶಿನ ಸವರಿ ಅದನ್ನು ಇಟ್ಟು ಅದಕ್ಕೆ ಹೊಸದಾಗಿ ಉಪ್ಪು ತಂದು ಉಪ್ಪಾಕಿ ಅರಿಶಿಣದ ಕೊಂಬು ಮತ್ತು ಇದು ತುಳಸಿ ದಳ, ಕಾಯಿನು, ರವಕೆ ಪೀಸು ಮತ್ತು ಲವಂಗ, ಏಲಕ್ಕಿ, ವೀಳ್ಯದೆಲೆ, ಅಡಿಕೆ ಇಷ್ಟನ್ನು ಇಟ್ಟು, ಕೆಲವರು ಇಡೋರು ಕವಡೆ ಇಡ್ತಾರೆ. ಆದರೆ ನಾವೇನು ಕವಡೆ ಇಡೋಲ್ಲ, ಯಾಕಂದರೆ ದೇವ್ರ ಮನೆಯಲ್ಲಿ ಯಾವಾಗಲೂ ಇಟ್ಟಿರ್ತೀವಿ, ಅದರಿಂದ ಕವಡೆನ ಇಡಲ್ಲ. ಈ ಥರ ಪೂಜೆ ಮಾಡಿ ಬಿಳಿ ಬಟ್ಟೆನ ಸಂಜೆವರೆಗೆ ಅದೇ ಥರ ಇಟ್ಟು ಪೂಜೆ ಮಾಡಿರ್ತೀವಿ. ಪುನಃ ಸಂಜೆ 6 ಗಂಟೆಗೆ ಮತ್ತೆ ಇನ್ನೊಂದು ಸಲ ಪೂಜೆ ಮಾಡಿ ಅದನ್ನು ಪೊಟ್ಟಣದ ರೀತಿ ಕಟ್ಟಿ ನಾವು ಏನು ದುಡ್ಡು ಕಸ ಎಲ್ಲ ಇಡ್ತೀವಿ ಆ ಬೀರುಲಿ ಕುಬೇರ ದಿಕ್ಕಿನಲ್ಲಿ, ಕುಬೇರ ಎಲ್ಲಿ ನೆಲೆಸ್ತಾನೆ ಆ ಜಾಗದಲ್ಲಿ ಇಡ್ತೀವಿ. ಇದರಿಂದ ಸಮೃದ್ಧಿ ಸಂಪತ್ತು ಎಲ್ಲ ಹೆಚ್ಚಾಗುತ್ತೆ ಅನ್ನೋದು ವಾಡಿಕೆ. ಹಿಂದ್ಲವ್ರು ನಡ್ಸ್ಕೊ ಬಂದಿದ್ದಾರೆ, ಅದನ್ನು ನಮಗೂ ಹೇಳ್ಕೊಟ್ಟಿದ್ದಾರೆ. ಆದಷ್ಟು ನಾವು ಫಾಲೋ ಮಾಡೋಣ. ಇನ್ನು ಎಲ್ಲ ದೇವತೆಗಳು, ದೇವಾನು ದೇವತೆಗಳು ಹಸುವಿನ ದೇಹದಲ್ಲಿ ಒಂದೊಂದು ಜಾಗದಲ್ಲಿ ಪ್ರತಿಷ್ಠಾಪನೆಗೊಂಡಿವೆ ಅನ್ನೋದು ವಾಡಿಕೆ. ಅದರಿಂದ ನಮ್ಮ ಮನೆಯಲ್ಲಿ ಯಾವುದೇ ಹಬ್ಬ ಆದರೂ ಕೂಡ ಹಸುನ ಪೂಜೆ ಮಾಡೇ ಮಾಡ್ತೀವಿ. ಪೂಜೆ ಮಾಡಿ ಸ್ವಲ್ಪ ಲೇಟಾಗಿತ್ತು ಇವತ್ತು ಗದ್ದೆಗೆ ತೊಗೊಂಡೋಗಿ ಬಿಡೋದು. ನಾನು ಪೂಜೆ ಮುಗಿಸಿದ್ಮೇಲೆ ನಮ್ಮ ಯಜಮಾನ್ರು ಕರ್ಕೊಂಡೋಗಿ ಬಿಡ್ತಾರೆ. ಓಕೆ, ಹೇಗೆ ಅಂದರೆ ಪ್ರಾಕ್ಟೀಸ್ ಆಗೋಗಿದೆ. ತಿಂಗಳಲ್ಲಿ ಒಂದು ಸತಿ ಎರಡು ಸತಿ ಈ ಥರ ಪೂಜೆ ನಡೀತಾನೆ ಇರುತ್ತೆ. ಅದರಿಂದ ಅವು ಏನೋ ಚೇಷ್ಟೆ ಎಲ್ಲ ಮಾಡಲ್ಲ, ಓಡಾಡೋದು ಆ ಥರ ಎಲ್ಲ ಏನು ಮಾಡಲ್ಲ, ಗಾಬರಿ ಕೂಡ ಆಗಲ್ಲ. ಕರುಗೆ ಸ್ವಲ್ಪ ಇನ್ನೂ ಹೊಸ್ದು, ಸ್ವಲ್ಪ ಅದು ಪ್ರಸಾದ ನೋಡಿದ್ರೆ ನಿಂತ್ಕೊಳ್ಳುತ್ತೆ. ಗಂಧದ ಕಡ್ಡಿ ಕರ್ಪೂರ ಆ ಥರ ಏನಾರು ಹಚ್ಚಿರೋದು ನೋಡಿದ್ರೆ ಸ್ವಲ್ಪ ಭಯ ಬೀಳುತ್ತೆ. ಇದಾದಮೇಲೆ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆಲ್ಲ ಹೋಗಿ ಹಾಗೆ ದೇವಸ್ಥಾನದ ದರ್ಶನ ಮಾಡ್ಕೊಂಡು ಬರೋದು ಅಂತ ಹೇಳಿ ಹೋಗಿದ್ವಿ. ನಮ್ಮನೆ ಹತ್ರನೇ ಮಾರಮ್ಮನ ದೇವಸ್ಥಾನ ಮತ್ತು ಬಸವೇಶ್ವರನ ದೇವಸ್ಥಾನ, ಗಣಪತಿ ದೇವಸ್ಥಾನ ಎಲ್ಲ ಇದೆ. ಮತ್ತು ತುಳಸಮ್ಮನ ದೇವಸ್ಥಾನ ಕೂಡ ಇದೆ. ಅದನ್ನೆಲ್ಲ ಈಗ ಆದಷ್ಟು ವಿಡಿಯೋದಲ್ಲಿ ಕವರ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ನೋಡಿ.
ಇದು ಮಾರಮ್ಮನ ದೇವಸ್ಥಾನ. ಬೆಳಗ್ಗೆನೇ ಪೂಜೆ ಆಗೋಗಿತ್ತು, ಬಾಗ್ಲಾಕ್ಬಿಟ್ಟಿದ್ರು. ಹಾಗೆ ಕಿಟಕಿಗೇ ನೋಡಿ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಇವಾಗ ತುಂಬ ಬಿಸಿಲಿರೋದ್ರಿಂದ ಮಕ್ಕಳಿಗೆಲ್ಲ ಶೀತಳ ಸಿಡುಬು ಮತ್ತು ದಡಾರ ಆ ಥರ ಎಲ್ಲ ಆಗ್ತಾಯಿದೆ. ನನ್ನ ಮೈದನ ಮಗಳಿಗೂ ಕೂಡ ಆಗಿದೆ. ಸ್ವಲ್ಪ ಆದಷ್ಟು ಮಕ್ಕಳಿಗೆ ಕೋಲ್ಡಾಗಿರೋ ಐಟಮ್ ಕೊಡಿ. ಮತ್ತು ಆ ಥರ ಏನಾದರೂ ಗುಳ್ಳೆಗಳೇನಾರು ಕಾಣಿಸ್ಕೊಂಡ್ರೆ ಏನು ಭಯ ಪಡೋ ಅಂಥದ್ದೇನಿಲ್ಲ, ಮಾರಮ್ಮನ ದೇವಸ್ಥಾನಕ್ಕೆ ಪೂಜೆ ಮಾಡಿಸಿ. ಇದು ಗಣಪತಿ ದೇವಸ್ಥಾನ. ನಾವು ಹೋದಾಗ ಪೂಜೆ ನಡೀತಾ ಇತ್ತು. ಇದು ಒಡೆದು ಮೂಡಿ ಅಂತಹ ವಿಗ್ರಹ. ಹಾಗೆ ಇವತ್ತು ಅಟ್ರಾಕ್ಷನ್ ಬಂದು ಬಸವೇಶ್ವರನ ದೇವಸ್ಥಾನ. ನೋಡಿ, ಬಸವೇಶ್ವರನ ದೇವಸ್ಥಾನಕ್ಕೆ ಬಂದ್ವಿ. ಬಂದು ಪೂಜೆ ಎಲ್ಲ ನಡೀತಾ ಇದೆ. ಇವತ್ತು ಕಳಸ ಕೂಡ ತರಿಸ್ತಾರೆ ಹೆಣ್ಮಕ್ಳ ಕೈಲಿ. ಅದು ಪೂಜೆ ನಡೀತಾ ಇದೆ. ಆಲ್ರೆಡಿ ಕವಲಿಗೆಲ್ಲ ಹೋಗಿದ್ದಾರೆ. ಆ ವಿಡಿಯೋಸ್ನ ಮುಂದೆ ನಿಮಗೆ ಹಾಕ್ತೀನಿ. ಇದು ತುಳಸಮ್ಮನ ದೇವಸ್ಥಾನ. ಇಲ್ಲಿ ಏನೇ ಕಳ್ಕೊಂಡ್ರು ಕೂಡ ಕಳ್ಕೊಂಡ ತಕ್ಷಣವೇ ಅರಸ್ಕೊಂಡ್ರೆ, ಅಂದರೆ ಯಾವುದೇ ಪದಾರ್ಥ ಆದ್ರೂ 100ಕ್ಕೆ 100 ಸಿಕ್ಕೇ ಸಿಕ್ಕುತ್ತೆ.
ತಿಂಡಿ ಏನಮ್ಮ?
ತುಂಬ ಸತ್ಯವಂತ ದೇವರು.
ಇವತ್ತು ಸ್ಪೆಷಲ್
ಹಾಗೆ ಅಲ್ಲಿಂದ ಬಂದು ತಿಂಡಿಗೆ ಬಿಸಿಬೇಳೆಬಾತು ಮತ್ತು ಇವತ್ತು ಹಬ್ಬ ಇರೋದ್ರಿಂದ ಎಡೆಗೆ ಪಾಯಸ ಮಾಡಬೇಕಿತ್ತು, ಪಾಯಸ ಮಾಡಿದ್ದೀನಿ.
ಬಿಸಿಬೇಳೆಬಾತು, ಪಾಯಸ.
ಮತ್ತಿದೇನಕ್ಕಮ್ಮ?
ಇದು ಮಧ್ಯಾಹ್ನಕ್ಕೆ ಸಾಂಬಾರಿಗೆ ಅಂತ ಮಜ್ಜಿಗೆ ಸಾಂಬಾರು ಮಾಡೋಕ್ಕೆ ಹೇಳಿದರು.
ಇದು ಮಧ್ಯಾಹ್ನದ ಊಟಕ್ಕೆ ಮಜ್ಜಿಗೆ ಸಾಂಬಾರು ಮಾಡೋದಕ್ಕೆ ಯಾವ್ಯಾವ ಥರ ಮಾಡೋದು ಅಂತ ಅದ್ರ ಜೊತೆ ಶೇರ್ ಮಾಡ್ತೀನಿ.
ಇದು ಸಾಂಬಾರು ಸೌತೆಯಲ್ಲಿ ಮಾಡೋದು. ಆದಷ್ಟು ಮುಂದಿನ ವಿಡಿಯೋದಲ್ಲಿ ರೆಸಿಪಿ ಶೇರ್ ಮಾಡ್ತೇನೆ. Thank you for watching my video.